ರಾಜ ಮಹಾರಾಜರಿಗೆ ಜಯವಾಗಲಿ. ರಾಜ ಮಹಾರಾಜರಿಗೆ ಜಯವಾಗಲಿ. ಜೈ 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 ಜೈ.
ಮಹಾರಾಜರಿಗೆ ವಂದನೆಗಳು. ಆಸೀನರಾಗಿ ಇಂದಿನ ಸಭೆಯ ವಿಷಯವೇನು ಮಹಾಪೌರರೇ?
ಮಹಾರಾಜರೇ, ಒಂದು ಮಾತು ಕೇಳಬಹುದೇ ಒಡೆಯ?
ಕೇಳಿರಿ ಮಹಾಪೌರರೇ.
ಕೆಲವು ದಿನದಿಂದ ಮಹಾರಾಣಿಯವರು ನೀರು ಸಹ ಕುಡಿದೇ ಮಲಗುವರು ಎಂಬ ಮಾತು ಕೇಳಿದೆ. ಅವರಿಗೆ ಏನಾಗಿದೆ ಮಹಾರಾಜರೇ?
ಅವರಿಗೆ ಬಹಳ ದುಃಖವಾಗಿದೆ.
ಅವರಿಗೆ ಯಾವ ದುಃಖ ಅರಸರೇ?
ಅವರ ಬಳಿ ಒಂದು ವಿಶೇಷವಾದ ಗಿಳಿ ಇದೆ. ಅದು ಇಂಪಾಗಿ ಹಾಡುವ ಗಿಳಿ. ಆದರೆ ಒಂದು ವಾರದಿಂದ ಅದರ ಹಾಡು ನಿಂತು ಹೋಗಿದೆ.
ಈಗ ನಾವು ಏನಾದರೂ ಹೇಳಬಹುದೇ ಮಹಾರಾಜರೇ?
ಧಾರಾಳವಾಗಿ ಉಪಾಯ ಹೇಳಿರಿ. ಮಹಾರಾಣಿಯವರು ಪುನಃ ಮೊದಲಿನಂತಾಗಲಿ. ಅವರ ದುಃಖ ದೂರ ಮಾಡ ಮಾಡಿದವರಿಗೆ ನಾನು ಬಹುಮಾನ ಕೊಡುವೆ.
ನಮಸ್ಕಾರ. ನಾನು ಈ ನಗರದ ಅರಸು. ನಾನು ನಾನು ಹೇಳುವೆ, ಆಗ ಗಿಳಿಯು ಸಹ ಹಾಡಬಹುದು.
ಸಾಕು ಸಾಕು, ಈ ಹಾಡಿನಿಂದ ನಮಗೆ ತಲೆನೋವು ಆರಂಭವಾಗಿದೆ.
ಮಹಾರಾಣಿಯವರೇ, ನಾನು ಈ ನಗರದ ಬಡಗಿ. ನನಗೆ ಕುಣಿಯುವುದು ಬರುವುದು. ಅದನ್ನು ಕಂಡು ಗಿಳಿ ಖುಷಿಯಿಂದ ಹಾಡಬಹುದು.
ಸಾಕು ಸಾಕು, ಈ ಉಪಾಯ ಬೇಡ.
ಎರಡು ಉಪಾಯಗಳು ವಿಫಲವಾಗಿವೆ. ಹಾಗಾದರೆ ಇದು ಯಾರಿಂದಲೂ ಆಗದ ಕೆಲಸವೇ?
ಕೊನೆಯದಾಗಿ ನಾನೊಂದು ಹೇಳುವೆ, ಆಗಬಹುದಾ ಮಹಾರಾಣಿ? ಸರಿ, ನೀನು ಏನು ಮಾಡುವೆ ನೋಡೋಣ. ಪಂಜರದ ಒಳಗೆ ಇರುವ ಗಿಣಿ ಹಾಡಬೇಕು ತಾನೆ? ಹಾಗಾದರೆ ಇದಕ್ಕಿರುವುದು ಒಂದೇ ಉಪಾಯ. ನೀನು ಏನು ಮಾಡಿದೆ ಹುಡುಗಿ? ನೋಡು, ಗಿಣಿ ಈಗ ಪಂಜರದಿಂದ ಹಾರಿ ಹೋಯಿತು.
ಏ ಹುಡುಗಿ, ನೀನು ಎಂತಹ ಕೆಲಸ ಮಾಡಿದೆ? ರಾಣಿಯವರ ವಿಶೇಷ ಗಿಳಿ ಹಾರಿಹೋಯಿತು. ಈಗ ಏನು ಮಾಡುವುದು?
ತಾಳಿರಿ, ತಾಳಿರಿ ಮಹಾಪೌರರೇ. ಮಗು, ನೀನು ಮಹಾರಾಣಿಯವರಿಗೆ ಏನು ಜವಾಬು ಕೊಡುವೆ?
ಮಹಾರಾಜರೇ, ನೀವೇ ಕೇಳಿರಿ. ಈಗ ಗಿಳಿ ಹೊರಗೆ ಹೋಗಿ ಮೊದಲಿನಂತೆಯೇ ಹಾಡತೊಡಗಿದೆ. ಗಿಳಿಯ ಹಾಡು ಕೇಳದೆ ಮಹಾರಾಣಿಯವರಿಗೆ ದುಃಖವಾಯಿತು. ಆದರೆ ಗಿಳಿಗೆ ಈ ಪಂಜರದ ವಾಸವೇ ದುಃಖ ತಂದಿತ್ತು. ಹೌದು ಹೌದು, ಈ ಹುಡುಗಿ ತುಂಬಾ ಜಾಣೆ. ಇವಳಿಗೆ ಬಹುಮಾನ ಕೊಡೋಣ. ಈ ದಿನ ನನಗೆ ತುಂಬಾ ಸಂತೋಷವಾಗಿದೆ. ಒಡೆಯರೇ, ತಮಗೆ ವಂದನೆಗಳು.